ನಮಸ್ಕಾರ friends, welcome to Trade with Sharan. So Bank Nifty important levels ಅನ್ನ ಇನ್ನೂ ಕೂಡ ನಮಗೆ ಯಾವುದೇ ಬ್ರೇಕ್ಔಟ್ ಅನ್ನು ಸಿಕ್ಕಿಲ್ಲ, ಬ್ರೇಕ್ ಡೌನ್ ಅನ್ನು ಸಿಕ್ಕಿಲ್ಲ. ಬನ್ನಿ, ಬ್ಯಾಂಕ್ ನಿಫ್ಟಿಲಿ ನಾಳೆ ಹೇಗೆ ಎಲ್ಲ ನಾವು ಟ್ರೇಡ್ ಮಾಡ್ಬೋದು, ಬ್ರೇಕ್ಔಟ್ ಆಗುತ್ತಾ ಅಥವಾ ಬ್ರೇಕ್ ಡೌನ್ ಆಗುತ್ತಾ ಅಂತ ಅನಾಲಿಸಿಸ್ನ ಮಾಡ್ಕೊಂಬರೋಣ. ಓಕೆ, ಸೊ ನೋಡಿ, ಇವಾಗ ನಿನ್ನೆ ಏನು ಹೇಳಿದ್ದೆ, ಸೊ ಅದೇ ರೀತಿಯಲ್ಲೇ ಮಾರ್ಕೆಟ್ ಉಳ್ಕೊಂಡಿದೆ. ಇವತ್ತು ಕೂಡ ಸೇಮ್ ಏನು ಮಾರ್ಕೆಟ್ ಇದೆಯೇ ಅದ್ರ ಒಳಗಡೆ ಆ ಚಾನಲ್ ಒಳಗಡೆನೆ ಉಳ್ಕೊಂಡಿದೆ. ನೀವು ಇಲ್ಲಿ ನೋಡ್ಬೋದು, ಕಾಣ್ಬೋದು, ಮಾರ್ಕೆಟ್ ಒಂದು ಬ್ರೇಕ್ಔಟ್ ಆಗಿದೆ. ಇವತ್ತು ಸಾಮಾನ್ಯವಾಗಿ ಏನು ಕ್ಯಾಂಡಲ್ಸ್ ಇತ್ತಲ್ಲ, ಹದಿನಾಲ್ಕು ದಿನದ ಕ್ಯಾಂಡಲ್ಸ್ ಏನಿದೋ ಹದಿನಾಲ್ಕು ದಿನದ ಕ್ಯಾಂಡಲ್ಸ್ ಮೇಲೆ ಒಂದು ಸ್ವಲ್ಪ ಮೇಲೆ ಹೋಗಿ ಬ್ರೇಕ್ಔಟ್ ಅನ್ನ ಆಗಿ ಸಿಕ್ಕಿದೆ. ಓಕೆ, ಸೊ ಇಲ್ಲಿ ನೋಡಿ, ನೀವು ಇಲ್ಲಿ ಕ್ಲೀನಾಗಿ ನೋಡ್ಬೋದು, ಜೂಮ್ ಜೂಮಿನ ಮಾಡ್ತೇನೆ. ಇವತ್ತು ಓಪನ್ ಆಗಿದ್ದು ಆಲ್ಮೋಸ್ಟ್ ಅಲ್ಲೂ ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಮೇಲೆ, ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಮೇಲೆ ಓಪನ್ ಆಗಿದೆ. ಬಟ್ ಅದ್ರ ಮೇಲೆ ಹೋಗೋಕ್ಕೆ ಭಾಳಷ್ಟು ಕಷ್ಟಪಟ್ಟಿದೆ. ಯಾಕಂತಂದ್ರೆ ನಿನ್ನೆ ಕೂಡ ನಿಮ್ಗೆ ಹೇಳಿದೆ, ಫಿಫ್ಟಿ ಒನ್ ತೌಸಂಡ್ ಅಲ್ಲಿ ಭಾಳಷ್ಟು ಓಪನ್ ಇಂಟ್ರೆಸ್ಟ್ ಇದೆ, ಭಾಳಷ್ಟು ಓಪನ್ ಇಂಟ್ರೆಸ್ಟ್ ಇದೆ. ಅದರಿಂದ ಮಾರ್ಕೆಟ್ನ ಮೇಲ್ಗಡೆ ಹೋಗೋಕ್ಕೆ ಬಿಡೋದಕ್ಕೆ ಸಾಧ್ಯ ಇಲ್ಲ. Fifty one thousand hundred fifty one thousand fifty ಮೇಲೆ ತುಂಬ ಸಸ್ಟೈನ್ ಆದರೆ ಮಾತ್ರ ಬ್ರೇಕ್ಔಟ್ ಆಗೋ ಚಾನ್ಸಸ್ ಇದೆ ಅಂತ. ಇವಾಗ ಸೊ ನಾರ್ಮಲ್ ಆಗಿ ನಮಗೆ ನಾಳೆ ಫಿಫ್ಟಿ ಒನ್ ತೌಸಂಡ್ ಮೇಲ್ಗಡೆನೆ ಓಪನ್ ಆಗಬೇಕಾಗತ್ತೆ. Fifty one thousand fifty fifty one thousand hundred ಮೇಲೆ ಓಪನ್ ಆದರೆ ಮಾರ್ಕೆಟ್ ಒಂದು ಬುಲಿಶ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಓಕೆ, ಸೊ ಇಲ್ಲಿ ಇಲ್ಲಿ ಗಮನಿಸ್ಬೋದು, ಹಳೆದ ಕಳೆದ ಪ್ಯಾಟರ್ನ್ಸ್ ಏನಿದೆ ನಿಮ್ಗೆ ಎಲ್ರಿಗೂ ಗೊತ್ತಿರಬೇಕು ಅಂತ ತೋರಿಸ್ತಾ ಇದ್ದೀನಿ. ಮಲ್ಟಿಪಲ್ ಸಪೋರ್ಟ್ನ ತಗೊಂಡಿದೆ. ಮೇ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲೂ ಸಪೋರ್ಟ್ ತಗೊಂಡಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಸಪೋರ್ಟ್ ತಗೊಂಡಿದೆ, ಏಪ್ರಿಲಲ್ಲಿ ಸಪೋರ್ಟ್ ತಗೊಂಡಿದೆ, ಮಾರ್ಚಲ್ಲಿ ಸಪೋರ್ಟ್ ತಗೊಂಡಿದೆ, ಇನ್ನು ಫೆಬ್ರವರಿಯಲ್ಲಿ ಸಪೋರ್ಟ್ ತಗೊಂಡಿದೆ. ಅದಕ್ಕೆ ಹಿಂದ್ಗಡೆ ನೋಡೋದಾದ್ರೆ ನಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರಲ್ಲಿ ಸಪೋರ್ಟ್ ತಗೊಂಡಿದೆ. ಆ ಸಪೋರ್ಟಿಂದ ಯಾವುದೇ ಒಂದು ಅಪ್ ಟ್ರೆಂಡಿಂದ ಡೌನ್ ಟ್ರೆಂಡ್ ಬರೋದಕ್ಕೆ ಸಾಧ್ಯ ಆಗ್ತಲ್ಲ. ಅಪ್ ಟ್ರೆಂಡಲ್ಲೇ ಇದೆ ಮಾರ್ಕೆಟ್. ಸೊ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಮಾರ್ಕೆಟ್ ಒಂದು ಅಪ್ ಟ್ರೆಂಡ್ ಇದೆ ಅಂತ. ಓಕೆ, ಫಸ್ಟ್ ನಮ್ಗೆ ಗೊತ್ತಿರ್ಬೇಕು ಮಾರ್ಕೆಟ್ ಡೌನ್ ಟ್ರೆಂಡ್ ಇದೆಯಾ ಅಪ್ ಟ್ರೆಂಡ್ ಇದೆಯಾ ಅಂತ. ಸೊ ಮಾರ್ಕೆಟ್ ಈಗಲೂ ಕೂಡ ನಮಗೆ ಅಪ್ ಟ್ರೆಂಡಲ್ಲೇ ಇದೆ. ಓಕೆ, ಈಗ ಅಪ್ ಟ್ರೆಂಡಲ್ಲಿ ಇದೆ ಮಾರ್ಕೆಟು. ಕಳೆದ ಹದಿನಾಲ್ಕು ದಿವಸದಿಂದ ಹದಿನಾಲ್ಕು ಕ್ಯಾಂಡಲ್ಸ್ಗಳು ನೋಡ್ಬೋದು ನೀವು. ಮೂರು ಕ್ಯಾಂಡಲ್, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಫೋರ್ಟೀನ್ ಡೇಸ್ ಕನ್ಸಾಲಿಡೇಷನ್ ಆಗಿದೆ. ಫೋರ್ಟೀನ್ ಡೇಸ್ ಕನ್ಸಾಲಿಡೇಷನ್ ಆದ ನಂತರ ಒಂದು ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ನಿನ್ನೆ ಏನು ಹೇಳಿದೆ ಸೇಮ್ ಅದೇ ರೀತಿಯಲ್ಲೇ ಆಗ್ತದೆ. ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆಗಿ ಇದು ಈ ನೆಕ್ ಏನಿದೆ, ಈ ನೆಕ್ ಮೇಲೆ ಒಂದು ಬ್ರೇಕ್ಔಟ್ ಆಗಿದೆ. ಬಟ್ ಕ್ಲಿಯರ್ ಆಗಿರೋ ಕ್ಲಿಯರ್ ಕಟ್ ಆಗಿರ್ತಕ್ಕಂಥ ಬ್ರೇಕ್ಔಟ್ ಅನ್ನ ಆಗಿಲ್ಲ. ಓಕೆ, ಸೊ ಈಗ ನಾವು ಏನು ಮಾಡೋಣ, ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ಯಾವ ಥರ ವರ್ಕ್ ಆಗ್ಬೋದು ಮಾರ್ಕೆಟ್ ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ನಾಳೆ ನೆಕ್ಸ್ಟ್ ಯಾವ ಥರ ರೆಸಿಸ್ಟೆನ್ಸ್ ತಗೊಳುತ್ತೆ, ಯಾವ ಥರ ಒಂದು ಟ್ರೇಡ್ ಮಾಡ್ಬೋದು, ನಾವು ಇವತ್ತೆಲ್ಲ ಯಾವ ಯಾವ ರೀತಿ ಟ್ರೇಡ್ ಮಾಡಿದ್ವಿ ಅಂತ ತಿಳ್ಕೊಬರೋಣ. ಓಕೆ, ಸೊ ಓಕೆ, ನಾವೇನು ಮಾಡೋಣ, ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ನ ಹಾಕೋಣ. ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಓಕೆ, ಇವತ್ತು ನಾರ್ಮಲ್ ಆಗಿ ಮಾರ್ಕೆಟ್ ನಮ್ಗೆ ಓಪನ್ ಆಗಿದ್ದು, ಎಲ್ಲಿ ನಾರ್ಮಲ್ ಆಗಿ ಮಾರ್ಕೆಟ್ ಓಪನ್ ಆಗಿದೆ fifteen thousand fifty thousand nine hundred ಲೆವೆಲಲ್ಲಿ. ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಲೆವೆಲಲ್ಲಿ ಗ್ಯಾಪ್ ಅಪ್ ಅನ್ನು ಆಗಿ ನಂತರ ಒಂದು ಸಪೋರ್ಟ್ನ ತಗೊಂಡು ನೀಟಾಗಿ ಒಂದು ಸಪೋರ್ಟ್ ತಗೊಂಡು ರೆಸಿಸ್ಟೆನ್ಸ್ ಹತ್ರ ಹೋಗಿದೆ. ರೆಸಿಸ್ಟೆನ್ಸ್ ಹತ್ರ ತುಂಬಾ ಹ್ಯೂಜ್ ಸೆಲ್ಲರ್ಸ್ ಇರೋದ್ರಿಂದ ಕಾಲು ಮತ್ತು ಪುಟ್ಟು ಎರಡರ ಎರಡರಲ್ಲೂ ಕೂಡ ಸೆಲ್ಲಿಂಗ್ ಆಗಿದೆ. ಇಲ್ಲೂ ಕೂಡ ನಮ್ಗೊಂದು ಸೆಲ್ಲಿಂಗ್ ಆಗಿದೆ, ಇದ್ರ ಕೆಳಗಡೆ ಕೂಡ ಸೆಲ್ಲಿಂಗ್ ಆಗಿದೆ. ಓಕೆ, ಇಲ್ಲಿ ಎರಡು ಕೂಡ ಸೆಲ್ಲಿಂಗ್ ಆಗಿದೆ. ಬೈಯರ್ಸ್ ಮತ್ತೆ ಸೆಲ್ಲರ್ಸ್ ನಡುವೆ ಒಂದು ಫೈಟಿಂಗ್ ಆಗಿದೆ. ಸೊ ಇಲ್ಲಿ ಯಾರು ಆಪ್ಷನ್ ಬಯರ್ಸ್ ಯಾರು ಪ್ರಾಫಿಟ್ ಮಾಡೋಕೆ ಸಾಧ್ಯ ಇಲ್ಲ. ಇರ್ತಕ್ಕಂಥ ಪ್ರೀಮಿಯಂ ಏನಿರುತ್ತೆ, ಕಾಲು ಮತ್ತೆ ಪುಟ್ಟಲ್ಲಿ ಇರ್ತಕ್ಕಂಥ ಪ್ರೀಮಿಯಂನ ಆಲ್ಮೋಸ್ಟ್ ಕಡಿಮೆ ಮಾಡಿದ್ದಾರೆ. ಓಕೆ, ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದೇ ಒಂದು ಬ್ರೇಕ್ಔಟ್ ಸಿಕ್ಕಿಲ್ಲ ಇವತ್ತು. ನಾವು ಕಳೆದ I think ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ನಾನು ವೇಟ್ ಮಾಡಿದ್ದು, ಮೂರು ಗಂಟೆವರೆಗೂ ವೇಟ್ ಮಾಡಿದೆ, ಒಂದೇ ಒಂದು ರೂಪಾಯಿ ಪ್ರಾಫಿಟ್ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಮಾರ್ಕೆಟ್ ಒಂದು ರೇಂಜ್ ಬೌಂಡಲ್ಲಿ ಇದೆ. ರೇಂಜ್ ಬೌಂಡಲ್ಲಿ ಮಾರ್ಕೆಟ್ ಒಂದು ರೇಂಜ್ ಬೌಂಡ್ ಇರೋದ್ರಿಂದ ನನಗೆ ಟ್ರೇಡ್ ಮಾಡೋಕ್ಕೆ ಈ ಒಂದು ಜಾಗದಲ್ಲಿ ನನಗೊಂದಿಷ್ಟು ಬ್ರೇಕ್ಔಟ್ ಆಗಿತ್ತು. ಬ್ರೇಕ್ಔಟ್ ಆದಮೇಲೆ ಒಂದು ಟ್ರೇಡನ್ನು ತಗೊಳ್ಳೋಣ ಅಂತ ಟ್ರೇಡ್ ತೊಗೊಂಡಿದ್ವಿ. ಆ ಟ್ರೇಡ್ ಕೂಡ ನಾನು ಕಾಸ್ಟ್ ಟು ಕಾಸ್ಟಲ್ಲಿ ನಾವು ಎಕ್ಸಿಟ್ ಮಾಡಿದ್ವಿ. ಸೊ ಲೈವ್ ವಿಡಿಯೋ ಇದೆ, ಲೈವ್ ವಿಡಿಯೋಲಿ ನೀವು ಚೆಕ್ ಮಾಡ್ಬೋದು. ಆ ಸಿಕ್ಸ್ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಇದೆ, ಯಾವುದೋ ಪ್ರಾಫಿಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಓಕೆ, ಸೊ ನಾಳೆ ನಮಗೆ ನಾಳೆ ಏನಾದರೂ ಒಂದು ವೇಳೆ ನಾಳೆ ನಮಗೆ ಒಂದು ರೆಸಿಸ್ಟೆನ್ಸ್ ಕ್ಲಿಯರ್ ಆಗಿದೆ. ಓಕೆ, ನೆಕ್ಸ್ಟ್ ರೆಸಿಸ್ಟೆನ್ಸ್ ಇರೋದು ಯಾವ್ದು ನಮಗೆ fifty one thousand. Fifty one ತೌಸಂಡಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆ. ಫಿಫ್ಟಿ ಒನ್ ತೌಸಂಡ್ ಒಂದು ಸೈಕಲಾಜಿಕಲಿ ನಂಬರ್ ಇರೋದ್ರಿಂದ ಫಿಫ್ಟಿ ಒನ್ ತೌಸಂಡಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆ. ಸಪೋರ್ಟ್ ಇರೋದು ನಮಗೆ ಇಮಿಡಿಯೇಟ್ ಆಗಿ fifty thousand eight hundred. Okay, fifty thousand eight hundred ಒಂದು ಸಪೋರ್ಟ್ ಇದೆ. ಯಾಕಂದರೆ ಮಲ್ಟಿಪಲ್ ಟೈಮ್ ನಮಗೆ ಒಂದು ಸಪೋರ್ಟ್ನ ತಗೊಳ್ತದೆ. ಕಾಣಿಸ್ತಾ ಇದೆಯಾ? ಫಿಫ್ಟಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಲ್ಲೂ ಕೂಡ ಒಂದು ಕನ್ಸಾಲಿಡೇಷನ್ ಮಾಡಿಕೊಂಡು ಕನ್ಸಾಲಿಡೇಷನ್ ಮಾಡ್ಕೊಂಡು ನಂತರ ಅಲ್ಲಿ fifty thousand one fifty one thousand ಅಲ್ಲಿ ಒಂದು ರೆಸಿಸ್ಟೆನ್ಸ್ ಕಾಣಿಸ್ತದೆ. ಓಕೆ, ನಾಳೆ ನಾವೇನು ಮಾಡ್ಬೋದು, ಇದನ್ನೆಲ್ಲ ನಾನು ಅಳಗಿಸ್ಬಿಡ್ತೀನಿ. ನಾಳೆ ನಾವೇನು ಮಾಡ್ಬೋದು, ಈ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ರೇಂಜ್ ಏನು ಮಾಡಿದೆ, ನಾಳೆ ನಮಗೆ fifty one thousand fifty one thousand fifty fifty one thousand fifty ಮೇಲೆ ಒಂದು ಬ್ರೇಕ್ಔಟ್ ಆಗಿ ಒಂದು ಗ್ರೀನ್ ಕ್ಯಾಂಡಲ್ ಅನ್ನ ಮಾಡಿ ಈ ಒಂದು ನೆಕ್ ಲೈನ್ ಏನಾದರೂ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತು ಅಂತಂದ್ರೆ ನಮಗೆ fifty one thousand three hundred immediate ಆಗಿ ನಮಗೆ sorry fifty one thousand three hundred fifty one thousand three hundred ಅಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆ. ಆ ಸಣ್ಣ ರೆಸಿಸ್ಟೆನ್ಸ್ ಮುಗೀತು ಅಂತಂದ್ರೆ fifty one thousand three hundred ಮತ್ತೆ ಅದನ್ನ ಏನಾದರೂ ಬ್ರೇಕ್ಔಟ್ ಆದರೆ ನಮಗೆ fifty one thousand eight fifty fifty one thousand eight fifty ನೆನ್ಪಿಟ್ಕೊಳ್ಳಿ, fifty one thousand eight fifty. Okay, fifty one thousand eight fifty eight sixty ಏನು ರೇಂಜ್ ಇದೆಯಲ್ಲ, ಈ ಒಂದು ರೇಂಜ್ ಏನಿದೆ ಆ ರೇಂಜ್ ಒಳಗಡೆ ನಮಗೆ ಮಾರ್ಕೆಟ್ ನಾಳೆ ನೋಡೋಕೆ ಸಿಗ್ಬೋದು. ಓಕೆ, ಒಂದು ವೇಳೆ ನಾಳೆ ಬಂದಿಲ್ಲ ಅಂತಂದ್ರೆ ಸೋಮವಾರದೊಳಗೆ ಬರ್ತಕ್ಕಂಥ ಚಾನ್ಸಸ್ ಕಾಣಿಸ್ತದೆ. ಓಕೆ, ಒಂದು ವೇಳೆ ನಾಳೆ market fifty one thousand fifty fifty one thousand sixty ಮೇಲೆ ರೆಸಿಸ್ಟೆನ್ಸ್ನ ಇದು ಮಾಡಿಕೊಂಡು ಬ್ರೇಕ್ ಮಾಡ್ಕೊಂಡು ಹೋಗೋಕೆ ಶುರು ಮಾಡಿದ್ರೆ ಇಮಿಡಿಯೇಟಾಗಿ ನಮಗೊಂದು ಈ ಥರ ಒಂದು ಪ್ರೈಸ್ ಆಕ್ಷನ್ ಮಾಡಿಕೊಂಡು ಫಿಫ್ಟಿ ಒನ್ ತೌಸಂಡ್ ಫಿಫ್ಟಿ ಮೇಲೆ ಪ್ರೈಸ್ ಆಕ್ಷನ್ ಮಾಡ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಓಕೆ, ಕೆಳಗಡೆ ಒಂದು ಸ್ಟಾಪ್ ಲಾಸ್ ಇಟ್ಕೊಂಡು ಮೇಲ್ಗಡೆ ಒಂದು ಜರ್ನಿ ಮಾಡ್ಬೋದು. Fifty one thousand three hundred fifty one thousand three hundred ಮೇಲೆ ಮತ್ತೆ ಅಲ್ಲಿ ಏನಾದರೂ ರೆಸಿಸ್ಟೆನ್ಸ್ ತೊಗೊಳಕ್ಕೆ ಶುರು ಮಾಡ್ತು ಅಂದ್ರೆ ಮತ್ತೆ ನಮ್ಗೆ ಏನಾಗುತ್ತೆ, ಕೆಳಗಡೆ ತಿರ್ಗಾ ವಾಪಸ್ಸು ಫಿಫ್ಟಿ ಒನ್ ತೌಸಂಡ್ ಬಂದು ಬುಲ್ ರನ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲೂ ಇಲ್ಲಿಂದ ಇಲ್ಲಿವರೆಗೂ ನಾವು ಟ್ರೇಡ್ ಮಾಡ್ಬೋದು. ಮತ್ತೆ fifty one thousand three hundred fifty one thousand three hundred three ten three twenty ಒಳಗಡೆ ಏನು ಅಲ್ಲಿ ಏನಾದರೂ ರೆಸಿಸ್ಟೆನ್ಸ್ ತಗೊಂತು ಅಂದ್ರೆ ಅಲ್ಲಿಂದ ಮತ್ತೆ ಒಂದು ಫಿಫ್ಟಿ ಒನ್ ತೌಸಂಡ್ ವರೆಗೂ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮತ್ತೆ ಕೆಳಗಡೆ ಬಂದರೂ ಕೂಡ ಕೆಲವರು ಏನು ಮಾಡ್ತಾರೆ, ಬೈಯರ್ಸ್ ಏನಿದ್ದಾರೆ ಇವರೆಲ್ಲ ಬೈಯರ್ಸ್ ಫಿಫ್ಟಿ ಒನ್ ತೌಸಂಡ್ ಅಲ್ಲಿ ಕಾಲ್ನ ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಫಿಫ್ಟಿ ಒನ್ ತೌಸಂಡ್ ಸೆಲ್ಲರ್ಸ್ ಏನಿರ್ತಾರೆ ನೋಡಿ, ಫಿಫ್ಟಿ ಒನ್ ತೌಸಂಡ್ ಸೆಲ್ಲರ್ಸ್ ಏನಿದ್ದಾರೆ ಅವರು ಆಕ್ಟಿವ್ ಆಗ್ತಾರೆ. ಫಿಫ್ಟಿ ಒನ್ ತೌಸಂಡ್ ಪುಟ್ಟನ್ನು ಸೆಲ್ ಮಾಡ್ತಾರೆ. ಫಿಫ್ಟಿ ಒನ್ ತೌಸಂಡ್ ಪುಟ್ಟನ್ನು ಪಿನ ಸೆಲ್ ಮಾಡಿದ್ರೆ ಏನಾಗುತ್ತೆ? ಪಿನ ಸೆಲ್ ಮಾಡಿದ್ರೆ ಏನಾಗುತ್ತೆ? ಮಾರ್ಕೆಟ್ ಪಿ ಸೆಲ್ ಮಾಡ್ತಾ ಇದ್ರೆ ಕಾಲ್ನ ಬೈ ಮಾಡ್ತಾ ಇದ್ದಾರೆ ಅಂದ್ರೆ ಮಾರ್ಕೆಟ್ ಆಟೋಮೆಟಿಕ್ ಆಗಿ ಮೇಲೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಮಾರ್ಕೆಟ್ ಆಟೋಮೆಟಿಕ್ಲಿ ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡುತ್ತೆ. ಸಿಂಪಲ್. ಸೊ ನಾಳೆ ನಮಗೆ ಓಪನ್ ಇಂಟ್ರೆಸ್ಟ್ ಇರೋದು fifty one thousand fifty fifty one thousand ಫಿಫ್ಟಿಯಲ್ಲಿ ಇರ್ತಕ್ಕಂಥ ಕಾಲ್ ಸೆಲ್ಸ್ ಏನಿದೆ ಅವರೆಲ್ಲ ತೆಗೆದುಬಿಟ್ರು ಅಂತಂದ್ರೆ ಇಮಿಡಿಯೇಟ್ ಆಗಿ ಪುಟ್ಟನ್ನು ಸೆಲ್ ಮಾಡ್ತಾರೆ ಅವರು. ಅವ್ರು ಹೊರಟೋದ್ಮೇಲೆ, ಸೆಲ್ಲರ್ಸ್ ಹೊರಟೋದ್ಮೇಲೆ ಬೈಯರ್ಸ್ ಎಂಟ್ರಿ ಸಿಗುತ್ತೆ. ಸೊ ಬೈಯರ್ಸ್ ಮತ್ತು ಸೆಲ್ಲರ್ಸ್ ಇಬ್ಬರು ನಡುವೆ ಒಂದು ಕಾಂಟ್ಯಾಕ್ಟ್ ಕರೆಕ್ಟಾಗಿ ಆಯಿತು ಅಂತಂದ್ರೆ ಫಿಫ್ಟಿ ಒನ್ ತೌಸಂಡ್ ಫಿಫ್ಟಿ ಮೇಲೆ ನಮಗೆ ಒಂದು ರೆಸಿಸ್ಟೆನ್ಸ್ ಇದೆ. ಅದನ್ನು ಬ್ರೇಕ್ಔಟ್ ಆದರೆ fifty one thousand three hundred. Okay, fifty one thousand fifty one thousand three hundred call ಸೈಡ್ಗೆ ಪ್ಲಾನ್ ಮಾಡ್ಬೋದು. Okay, fifty one thousand three hundred call ಮಾಡ್ಬೋದು. ನೆಕ್ಸ್ಟ್ ನಮಗೆ fifty one thousand eight fifty fifty one thousand eight fifty eight fifty eight sixty ಈ ಇವೆರಡು ನಂಬರ್ನ ನೆನ್ಪಿಟ್ಕೊಳ್ಳಿ. Fifty one thousand eight fifty ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಫಿಫ್ಟಿ ಒನ್ ತೌಸಂಡ್ ಏಟ್ ಫಿಫ್ಟಿಯಲ್ಲಿ ಒಂದು ರೆಸಿಸ್ಟೆನ್ಸ್ ಫಿಫ್ಟಿ ನೈನ್ ತೌಸಂಡ್ ಅವ್ರಿಗೆ, ಫಿಫ್ಟಿ ಏಟ್ ತೌಸಂಡ್ ನೈನ್ ಹಂಡ್ರೆಡ್ ಅವ್ರಿಗೆ fifty eight thousand fifty correct ಆಗಿರುತ್ತೆ. ಯಾಕಂತಂದ್ರೆ ಒಂದು ಬಫರ್ ಝೋನ್ ಏನಿರುತ್ತೆ ಅಲ್ಲಿ ನಮಗೆ ಸೆಲ್ಲಿಂಗ್ಸ್ ಜಾಸ್ತಿ ಆಗಿರುತ್ತೆ. ಯಾಕಂತಂದ್ರೆ fifty one thousand eight fifty fifty one thousand nine ಹಂಡ್ರೆಡಲ್ಲಿ huge sellers ಕೂಡ ಇರ್ತಾರೆ. ಸೊ ಅದರಿಂದ ಒಂದು ಫಿಫ್ಟಿ ಪಾಯಿಂಟ್ಸ್ ನಾವು ಕಡಿಮೆ ಇಟ್ಕೊಂಡು ಟ್ರೇಡನ್ನು ಮಾಡ್ಬೋದು. ಒಂದು ವೇಳೆ ನಾಳೆ ಇದ್ರ ಒಳಗಡೆ ಏನಾದರೂ ಓಪನ್ ಆಯಿತು ಅಂತಂದ್ರೆ ದಯವಿಟ್ಟು ನಾಳೆ ನಾನಂತೂ ಟ್ರೇಡ್ ಮಾಡಲ್ಲ. ಸೊ ಇದ್ರ ಒಳಗಡೆ ಏನಾದರೂ ಓಪನ್ ಆಯಿತು ಅಂತಂದ್ರೆ ಇದ್ರ ಒಳಗಡೆ ನಾನು ಟ್ರೇಡ್ ಮಾಡೋಕ್ಕೋಗಲ್ಲ. ಇದ್ರ ಕೆಳಗಡೆ ಒಂದು ವೇಳೆ ಇದ್ರ ಕೆಳಗಡೆ ಬಂದರೆ ನಾವು ಟ್ರೇಡ್ ಮಾಡ್ಬೋದು. ಯಾವುದು? Fifty thousand three hundred fifty thousand three hundred ಕೆಳಗಡೆ ಬಂದರೆ ಇಲ್ಲಿ ಟ್ರೇಡನ್ನು ಮಾಡ್ಬೋದು. ಯಾಕಂದರೆ ಇಲ್ಲಿ ಸ್ವಲ್ಪ ಸೇಫ್ಟಿ ಇದೆ. ಓಕೆ, ಇಲ್ಲಿ ತುಂಬ ಮಲ್ಟಿಪಲ್ ಸಪೋರ್ಟ್ ತೊಗೊಂಡು ಮತ್ತೆ ಇಲ್ಲೇನು ಸಪೋರ್ಟ್ ತೊಗೊಂಡು ಮೇಲೆ ಕೆಳಗೆ ಮಾಡ್ತು ಅಂತಂದ್ರೆ ಪ್ರೀಮಿಯಮ್ನ ಕಡಿಮೆ ಆಗುತ್ತೆ. ಓಕೆ, ಒಂದು ವೇಳೆ ನಾಳೆ ಒಂದು ವೇಳೆ ನಾಳೆ ಏನಾದರೂ ಇದ್ರ ಕೆಳಗಡೆ ಇದರ ಒಂದು ಸಪೋರ್ಟ್ ಕೆಳಗಡೆ ಏನಿದೆ ಈ ಸಪೋರ್ಟ್ ಕೆಳಗಡೆ ಏನಾದರೂ ಬ್ರೇಕ್ ಡೌನ್ ಅನ್ನು ಆಯಿತು ಅಂತಂದ್ರೆ, ಯಾಕಂದ್ರೆ ಒಂದು ಸಾವಿರ ಪಾಯಿಂಟ್ಸ್ ಇದೆ, ಅಲ್ಲಿಗೂ ಇಲ್ಲಿಗೂ ಒಂದು ಸಾವಿರ ಪಾಯಿಂಟ್ ಇದೆ. ಆ ಒಂದು ಸಾವಿರ ಪಾಯಿಂಟ್ ಕೆಳಗಡೆ ಬ್ರೇಕ್ ಡೌನ್ ಆಯ್ತು ಅಂದ್ರೆ ಕೆಳಗಡೆ ಸೇಫರ್ ಸೈಡಲ್ಲಿ ಟ್ರೇಡ್ ಮಾಡ್ಬೋದು. ದೊಡ್ಡದಾಗಿದೆ ಅದು ಟಾರ್ಗೆಟ್ ನಮಗೆ ಸಾವಿರ ಸಾವಿರದ ಐನೂರು ಎರಡು ಸಾವಿರ ಪಾಯಿಂಟ್ವರೆಗೂ ಸಿಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಓಕೆ, ಸೊ ಇದ್ರ ಒಳಗಡೆ ಇದ್ರೆ ದಯವಿಟ್ಟು ಟ್ರೇಡನ್ನು ಮಾಡಕ್ಕೆ ಹೋಗ್ಬೇಡಿ. ನಾನು ಏನು ಹೇಳ್ತೀನಿ, ಸೇಫರ್ ಸೈಡಲ್ಲಿ ನೀವು ಟ್ರೇಡ್ ಮಾಡ್ತೀನಿ ಟ್ರೇಡ್ ಮಾಡಕ್ಕೆ ಹೋದ್ರೆ ಸಾರಿ ಸೇಫರ್ ಸೈಡಲ್ಲಿ ನೀವು ಟ್ರೇಡ್ ಮಾಡ್ಬೇಕಂತಂದ್ರೆ ಇದ್ರ ಒಳಗಡೆ ಟ್ರೇಡ್ ಮಾಡಕ್ಕೆ ಹೋದ್ರೆ ಮತ್ತೆ ಸೇಮ್ ಒಂದು ಒಳಗಡೆನೆ ಉಳಿತಾ ಉಳಿತಕ್ಕಂಥ ಚಾನ್ಸಸ್ ಇದೆ. ಸೊ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಆಗಿದೆ, ಒಂದು ಬ್ರೇಕ್ಔಟ್ ಆಗಬೇಕಂತ ನನ್ನ ಒಂದು ಅನಿಸಿಕೆ. ಸೊ ಈ ವಿಡಿಯೋದಲ್ಲಿ ಜಸ್ಟ್ ಒಂದು ಎಜುಕೇಷನ್ ಪರ್ಪಸ್, ನಾಳೆ ಹೇಗೆಲ್ಲ ಟ್ರೇಡ್ ಮಾಡ್ಬೋದು ಅನ್ನೋ ಒಂದು ಅನಿಸಿಕೆ ಅಷ್ಟೇ. ಓಕೆ, ಯಾವುದು ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ರೆಕಮೆಂಡೇಶನ್ಸ್ ಅಲ್ಲ. ಸೊ ನೀವು ಒಂದು ಕೂಡ ನಿಮ್ಮ ಒಂದು ಅನಾಲಿಸಿಸ್ ಮಾಡಿಕೊಂಡು ನಿಮ್ಮ ಟ್ರೇಡನ್ನು ಮುಂದುವರಿಸಿ. Okay, simple. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ನಾಳೆ ಸಿಗೋಣ. ಓಕೆ, ಲೈವಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್. ವಿಡಿಯೋದಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ತಿಳಿಸಿ, ನಾನು ಕೂಡ ಅದೇ ಥರ ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಮೆಂಟ್ಸ್ ಲೈಕ್ಸ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದು ಕೂಡ ಮರಿಬೇಡಿ. Thank you so much. Bye bye.